Druvanth ಎಲ್ಲಿದೀಯಪ್ಪ? 24 ಜನ ಇದ್ದಿದ್ದು ಮನೆಯಲ್ಲಿ 6 ಜನ ತಂದಿಕ್ಕಿದ್ದ ಸಿಂಗಲ್ ಆರ್ಮಿ. ಒಂದು ಬಾಯಿ ಇಲ್ದಂಗೆ ಹೊಂಟೋಗ್ಬಿಟ್ಟೆ. ಹಾ, ಏನ್ 24 ಜನನು ಇವನೇ ಪ್ಲಾನ್ ಮಾಡಿ ಯುದ್ಧ ಮಾಡಿ ಟಾಸ್ಕ್ ಆಡಿ ನಿನ್ನ ಕಳಿಸ್ತೀನಿ ಅಂತ ಕಳಿಸ್ಬಿಟ್ಟ ನೀನು. ಬಿಗ್ ಬಾಸ್ ಅಲ್ಲಿ ಒಂದು ರೂಲ್ಸ್ ಇರ್ತದೆ, ವಾರ ವಾರ ಒಬ್ಬ ಹೋಗ್ಲೇಬೇಕಾಗಿರುತ್ತೆ. ಅವ್ರು ಕಳ್ಸಿರೋದು, ನೀನಾಗ ನೀನೇನ್ ಕಳ್ಸಿಲ್ಲ. 24 ಜನನು ಕಳ್ಸ್ಬಿಟ್ಟು ಸಿಂಗಲ್ ಆರ್ಮಿ ಇದ್ರ ತೊಡೆ ತಡ್ಕೊಂಡು ನಿಂತ್ಕೊಬಿಟ್ಟೆ ಅಂತೀಯಲ್ಲ, ನಿನ್ಗೆ ಮಾನ ಮರ್ಯಾದೆ ಇದೆ ನಿನ್ಗೆ? ಬಿಗ್ ಬಾಸ್ ನೀ ಮನೆಯಿಂದ ಕಳ್ಸ್ಬಿಡಿ ಅಂತ ಮನೆ ಬಿಟ್ಟು ಆಚೆಗೆ ಹೋಗ್ಬಿಡು ಅಂತ ಹತ್ತೊಂದು ಮಗ ನೀನು. ನೀನು 24 ಜನ ಕಳ್ಸ್ಬಿಟ್ಟು 6 ಜನ ಉಳಿಸ್ಕೊಂಡು ಫೈನಲಿಸ್ಟ್ ಆಗಿ ತೊಡೆ ತಟ್ಟಿ ನಿಂತ್ಕೊಬಿಟ್ಟ ನೀನು. ಬಿಗ್ ಬಾಸ್ ನನ್ನ ಕೈಲಿ ಆಯ್ತಾರ, ನಾನು ಮನೆಗೆ ಹೋಗ್ಬಿಡ್ತೀನಿ, ನನ್ನ ಕ್ಯಾರೆಕ್ಟ್ರೇ ಬೇರೆ ಥರ ತೋರಿಸ್ತಾರೆ, ಪೋಟ್ರೆ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂದ್ಬಿಟ್ಟು ಕತೆ ಹೊಡೆದ್ಬಿಟ್ಟು ಹತ್ಕೊಂಡು ಗುಳು ಅಂತ ಆಟ ಆಡ್ಬಿಟ್ಟು ಈಗ ನೀ 24 ಜನ 6 ಜನ ತಂದು ನಿಲ್ಸಿದೀನಿ ಅಂತ ಕತೆ ಹೊಡಿತೀಯ. ಥೂ, ನಿನ್ನ ಮಾನ ಮರ್ಯಾದೆ ಏನಾರು ಆಯ್ತು ನಿನ್ಗೆ? ಹೆಂಗಿದ್ರು ಆಚೆ ಬಂದ್ಬಿಟ್ಟಿದ್ಯಾ? ಇವಾಗ ನೋಡು ಆಚೆ ಕಡೆ ಯಾರು ಅವ, ಯಾರು ಗತ್ತು ಗಮ್ಮತ್ತು ತಾಕತ್ತು ಎಷ್ಟೆಷ್ಟು ಐತೆ ಅಂತ. ಇಷ್ಟರಲ್ಲಿ ಆಲೆ ನಿಂಗೆ ಗೊತ್ತಾಗಿರುತ್ತೆ ಗಿಲ್ಲಿದ್ ಎಷ್ಟೈತೆ ಗತ್ತು ಗಮ್ಮತ್ತು ಅಂತ. ಇಡೀ ಸೀಸನ್ ಚಪ್ಪಾಳೆ ಒಂದ್ ಮ್ಯಾಕ್ ಹೋಗ್ಬಿಟ್ಟಿರ್ತೀಯ. ಕುರಿನ ಬಲ್ಸ್ಬಿಟ್ರು, ಟಕ್ಕಂತ ಹೊಡೆದ್ಬಿಟ್ರು. ಕುರಿ ಬಲಿಯಕ್ ಮಾತ್ರ ಡೈಲಾಗ್ ಹೇಳಿ ಒಂದ್ ಚಪ್ಪಾಳೆ ಕೊಟ್ಟಿದ್ದು. ಮಾರನೇ ದಿವಸ ಡಮಾರ ಹೊಡೆದ್ ಕಳ್ಸ್ಬಿಟ್ರು. ರಿಯಲ್ ಟ್ಯಾಲೆಂಟು, ರಿಯಲ್ ಎಂಟರ್ಟೈನರ್ ಮಾತ್ರ ಗೆಲ್ಲೋದು. ಇನ್ನಂತ ಅರ್ಧಂಬರ್ಧ ಕತೆಗಳೆಲ್ಲ ಗೆಲ್ಲಲ್ಲ. ಏನ್ ಡೈಲಾಗು, ಏನ್ ಡೈಲಾಗು, ಬೆಂಕಿ ಬೆಂಕಿ ಡೈಲಾಗ್ ಹೊಡೆದ್ಬಿಟ್ಟು ನೀರ್ ತರ ಹರ್ಕೊಂಡು ಆಚೆ ಬಂದ್ಬಿಟ್ಟಲ್ಲ ಗುರು. ಅಯ್ಯೋ ಪಾಪ ಅಶ್ವಿನಿ ಮೇಡಮ್ ನಿಂದ ಕೊರ್ಗೋಗ್ಬಿಟ್ಟವ್ರಗಳ. ನೀನು ಆಚೆ ಹೋಗಿದ್ ತಡ, ನಿಂದು ಫೋಟೋ ಐತಲ್ಲ, ನಿನ್ ಫೋಟೋ ಮುಂದ್ಗಡೆ ಹೋಗ್ಬಿಟ್ಟು ಎಲ್ಲರೂ ಸತ್ ಮೇಲೆ ಭಾವಪೂರ್ವ ಶ್ರದ್ಧಾಂಜಲಿ ವಹಿಸಿ ಅಂತ ಮಾಡ್ತಾರಲ್ಲ, 2 ನಿಮಿಷ ಮೌನಾಚರಣೆ ಮಾಡಿ ಶಾಂತಿ ಸಿಗ್ಲಿ ಅಂತ, ಆ ತರ ನಿಂತ್ಕೊಬಿಟ್ಟು ಏನ್ ಎಮೋಷ್ನಲ್ಲು, ಏನ್ ಕಣ್ಣೀರು, ಏನ್ ಅನುಕಂಪ, ಬಾ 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 ಬಾ. ಅಶ್ವಿನಿ ಅವ್ರು ನಿಮ್ಮ ಅಮ್ಮ ಧಾರಾವಾಹಿಲಿ ರಿಯಲ್ ಆಗು ಒಳ್ಳೆ ಆಕ್ಟರು. ಆಕ್ಟರ್ ಜೊತೆ ಹೋರಾಟಗಾರ್ತಿ. ಅದೇನೋ ಕರವೇ ಅವರು ಅಶ್ವಿನಿ ಪಕ್ಕಾ ಗೆಲ್ತಾರೆ, ಯಾರು ಕಲ್ಲು ಹೊಡಿತಾರ ಬಂದು ನಿಂತ್ಕೊಳ್ಳಿ, ನಾವ್ ಎಚ್ಚರಿಕೆ ಕೊಡ್ತೇವೆ, ಹಂಗೆ ಹಿಂಗೆ ಅಂತ ಕತೆಗಳು. ಗಿಲ್ಲಿ ಗೆಲ್ಲತ್ನ ನೀನಲ್ಲ, ಯಾರ ಕೈಲೂ ತಪ್ಸಕ್ಕಾಗಲ್ಲ. ಅವನು ಕನ್ನಡದವನೇ, ಅವನು ಕನ್ನಡದ ಮಗನೇ, ಪಕ್ಕಾ ಮಂಡ್ಯದವನು. ಕರ್ನಾಟಕದ ಅತಿ ಹೆಚ್ಚು ಕನ್ನಡ ಭಾಷೆ ಮಾತಾಡೋದು ಜಿಲ್ಲೆ ಯಾವ್ದು ಇದ್ರೆ ಅದು ಮಂಡ್ಯ. ಅಲ್ಲಿಂದ ಬಂದಿರೋ ಮಗನೇ ಅವನುವೆ. ನೀವು ಟೋಕನ್ ಗಿರಾಕಿಗಳ ಥರ ಬಂದಿರೋ ಅಲ್ಲ, ಹುಡ್ತಾನೆ ಕನ್ನಡಿಗ ಅವನು. ನವೆಂಬರ್ 1ಕ್ಕಲ್ಲ, ವರ್ಷ ಪೂರ್ತಿ ಕನ್ನಡಿಗ ಅವನು. ಅವನು ಗೆಲ್ಲಬೇಕು, ಗೆದ್ದೇ ಗೆಲ್ತಾನೆ. ನಿಮ್ಮ ಸಂಘಟನೆಯವ್ರು ಮಾತ್ರ ಗೆಲ್ಬೇಕಾ?
ರಿಯಲ್ ಎಂಟರ್ಟೈನರ್ ಮಾತ್ರ ಗೆಲ್ಬೇಕು, ರಿಯಲ್ ಪ್ರತಿಭೆ ಮಾತ್ರ ಗೆಲ್ಬೇಕು. ಅಕ್ಕ ಮಾತಾಡಿದ್ರೆ ಮಾತುಗಳು ಮಾತುಗಳು ಮಾತಾಡೋರೆ. ಒಂದು ಬೋರ್ಡ್ ಮೇಲೆ ಕನ್ನಡ ಅಕ್ಷರ ಬರೆಯಕ್ ಬರಲ್ಲ, ಬೋರ್ಡೆ ತುಂಬಿಸ್ಬಿಟ್ಟವ್ರ ಅಕ್ಕ. ಏನ್ ಆಟಾಗತಿ ಚಲಾಗತಿ ಬೆಂಕಿ ಬಿರುಗಡಿ ಫೈರ್ ಗೇರು ಅಂತ ಒಂದು ಕನ್ನಡ ಅಕ್ಷರ ಬರೆಯೋದ್ರೊಳಗೆ ಅಕ್ಕ ಕನ್ನಡದ ಹೋರಾಟಗಾರ್ತಿ. ಇಂಥವ್ರನ್ನೆಲ್ಲ ಬೆಳೆಸ್ಬಿಟ್ಟು ಉದಯವಾಯಿತು ಚೆಲುವ ಕನ್ನಡ ನಾಡು. ಧ್ರುವಂತಣ್ಣ, ಜೈ ಮಹಾಕಾಲ್.